ಲೋಕಸಭಾ ಕುರುಕ್ಷೇತ್ರಕ್ಕೆ ಮುಹೂರ್ತ ಫಿಕ್ಸ್ ಆಗಿದ್ದೇ ತಡ. ದೇಶದಲ್ಲಿ 7 ಹಂತದಲ್ಲಿ ಮತದಾನ ಕೂಡ ನಡೀತಾ ಇದೆ. ಇನ್ನು ಇವತ್ತು ಕೇಂದ್ರದಲ್ಲಿ ಮುಂದಿನ ಬಾರಿಯೂ ಮೋದಿ ಸರ್ಕಾರ ಅಂತ ಬಿಜೆಪಿ ಡಂಗುರ ಸಾರ್ತಿದೆ. ಆದರೆ ಪ್ರಚಾರಕ್ಕೆ ತೆರಳುವ ಮುನ್ನವೇ ಕಮಲ ಪಡೆಯಲ್ಲಿ ಬಂಡಾಯದ ಬೆಂಕಿ ಎದ್ದಿದೆ.
ಜಗದ್ಗುರು ಬಸವೇಶ್ವರ ಅವರ ನಾಡು, ಶಿವ ಶರಣರ ಬಿಡು, ಕಲಬುರಗಿಯ ಜನತೆಗೆ ನಮಸ್ಕಾರಗಳು.
ಬಿಸಿಲ ಧಗೆಯಲ್ಲೇ ರೋಡ್ ಶೋ, ಕಾಂಗ್ರೆಸ್ ದಿಗ್ಗಜ ನಾಯಕನ ತವರಲ್ಲೇ ಮತಬೇಟೆ. ಅಬ್ಕಿ ಬಾರ್ ಮೋದಿ ಸರ್ಕಾರ ಅನ್ನೋ ಘೋಷಣೆಯೊಂದಿಗೆ ಮತ್ತೆ ಅಖಾಡಕ್ಕೆ ಇಳಿದಿರೋ ಪ್ರಧಾನಿ ಮೋದಿ ಲೋಕಸಭೆ ಚುನಾವಣೆಗೆ ಕರುನಾಡಿನಿಂದಲೇ ರಣಕಹಳೆ ಮೊಳಗಿಸಿದ್ರು.
ಭಾರತ್ ಮಾತಾ ಕಿ.
ಚುನಾವಣೆ ಘೋಷಣೆ ದಿನವೇ ಅಖಾಡಕ್ಕಿಳಿದ ಮೋದಿ ಖರ್ಗೆ ತವರಿನಿಂದಲೇ ಲೋಕಸಮರಕ್ಕೆ ರಣಕಹಳೆ. ಇಡೀ ದೇಶವೇ ಕಾತರದಿಂದ ಕಾಯ್ತಾ ಇದ್ದ ಲೋಕಸಭಾ ಚುನಾವಣೆಗೆ ದೆಹಲಿಯಲ್ಲಿ ಮುಹೂರ್ತ ಘೋಷಣೆ ಆಗ್ತಾ ಇದ್ರೆ, ಇತ್ತ ಕಲಬುರಗಿಯಲ್ಲಿ ಪ್ರಧಾನಿ ಮೋದಿ ರಣಕಹಳೆ ಮೊಳಗಿಸುತ್ತಿದ್ರು. ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ತವರು ಕ್ಷೇತ್ರ ಕಲಬುರಗಿಯಿಂದಲೇ ಮತಬೇಟೆ ಶುರು ಮಾಡಿದ್ರು. ಕಲಬುರಗಿಗೆ ಹೆಲಿಕಾಪ್ಟರ್ ಮೂಲಕ ಬಂದಿಳಿದ ಮೋದಿ ಡಿಎಆರ್ ಗ್ರೌಂಡ್ನಿಂದ ಎನ್ವಿ ಕಾಲೇಜ್ವರೆಗೆ ರೋಡ್ ಶೋ ನಡೆಸಿದ್ರು. ರಸ್ತೆಯ ಇಕ್ಕೆಲಗಳಲ್ಲೆಲ್ಲ ಜಮಾಯಿಸಿದ್ದ ಜನರಿಂದ ಮೋದಿ ಮೋದಿ ಅನ್ನೋ ಉದ್ಘೋಷ ಮೊಳಗಿತ್ತು. ಇದರಿಂದ ಹರ್ಷಗೊಂಡ ಮೋದಿ ಜನರತ್ತ ಕೈ ಬೀಸಿದ್ರು. ಬಸವೇಶ್ವರರ ನಾಡು, ಶಿವಶರಣರ ಬೀಡು ಅಂತ ಮಾತು ಆರಂಭಿಸಿದ ಮೋದಿ ರಸ್ತೆಯಲ್ಲಿ ಜನರ ಉತ್ಸಾಹ ನೋಡಿ ಸಂತಸವಾಯಿತು. ಕರ್ನಾಟಕದಲ್ಲಿ ಕಾಂಗ್ರೆಸ್ ಬಗ್ಗೆ ಜನ ಆಕ್ರೋಶಗೊಂಡಿದ್ದಾರೆ ಅಂದ್ರು.
कांग्रेस ने चुनाव में जो वादे किए थे उन्हें पूरा करना तो दूर, उल्टा कर्नाटका के हालात दिन पर दिन बदहाल होते जा रहे हैं।
ರಾಜ್ಯ ಸರ್ಕಾರದ ಗ್ಯಾರಂಟಿಗಳ ಬಗ್ಗೆ ಮೋದಿ ಲೇವಡಿ. ರಾಜ್ಯ ಸರ್ಕಾರದ ಬಳಿ ಹಣವೇ ಇಲ್ಲ, ಚುನಾವಣೆಗೂ ಮೊದಲು ಫ್ರೀ ಕರೆಂಟ್ ಅಂದಿದ್ರು. ಆದ್ರೀಗ ರೈತರಿಗೆ ನೀರು ಬಿಡಲು ಕರೆಂಟ್ ಇಲ್ಲ. ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ್ದು, ಕಾಂಗ್ರೆಸ್ ಸರ್ಕಾರ ಲೂಟಿಯಲ್ಲಿ ತೊಡಗಿದೆ ಅಂತ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಮೋದಿ ಕಿಡಿಕಾರಿದ್ರು.
कांग्रेस की लूट का हाल ये है, छोटे छोटे विकास कार्यों के लिए भी सरकार के पास पैसे ही नहीं है। विधायकों को कह दिया गया है कि सरकार के पास पैसे नहीं है, हाथ ऊपर कर दिए।
ಪ್ರಧಾನಿ ಮೋದಿ ಆರೋಪಕ್ಕೆ ಸಿದ್ದರಾಮಯ್ಯ ತಿರುಗೇಟು. ರಾಜ್ಯ ಸರ್ಕಾರದ ವಿರುದ್ಧ ವಾಗ್ದಾಳಿ ನಡೆಸಿದ ಪ್ರಧಾನಿಗೆ ಸಿಎಂ ಸಿದ್ದರಾಮಯ್ಯ ತಮ್ಮದೇ ಸ್ಟೈಲ್ನಲ್ಲಿ ಟಕ್ಕರ್ ಕೊಟ್ರು. ಪ್ರವಾಹ ಬಂದಾಗ್ಲೂ ರಾಜ್ಯಕ್ಕೆ ಮೋದಿ ಬರಲಿಲ್ಲ, ಬರ ಇದ್ರೂ ಬಂದಿಲ್ಲ, ಚುನಾವಣೆಗಾಗಿ ಮಾತ್ರ ರಾಜ್ಯಕ್ಕೆ ಬರ್ತಿದ್ದಾರೆ ಅಂತ ಕಿಡಿಕಾರಿದ್ರು.
ಪ್ರವಾಹ ಬಂದಾಗಲೂ ಬರಲಿಲ್ಲ, ಬರಗಾಲ ಬಂದಾಗಲೂ ಬರಲಿಲ್ಲ, ಚುನಾವಣೆಗೆ ಬರ್ತಾ ಇದ್ದಾರೆ.
ಲೋಕಸಭೆಗೆ ಚುನಾವಣೆ ಘೋಷಣೆಯಾದ ಮೊದಲ ದಿನವೇ ರಾಜ್ಯದಲ್ಲಿ ಪ್ರಚಾರದ ಅಬ್ಬರ ಶುರುವಾಗಿದೆ. ಆರಂಭದಲ್ಲೇ ವಾಕ್ಸಮರ ಶುರುವಾಗಿದ್ದು, ನಾಳೆಯಿಂದ ಇನ್ನಷ್ಟು ಅಬ್ಬರ ಆರಂಭವಾಗಲಿದೆ. ಬೆಂಗಳೂರಿನಿಂದ ಕಿರಣ್ ಹನಿಯಡ್ಕ ಅನಿಲ್ ಜೊತೆ ದತ್ತಾತ್ರೇಯ ಪಾಟೀಲ್, TV9 Kalaburagi.